ಅನ್ನೋದು ಸಮುದ್ರದ ತಾಯಿ ಇದ್ದಂಗ. ನಾ ಹೆಚ್ಚ ನೀ ಹೆಚ್ಚು ಅನ್ನೋದು ಇದನ್ನು ತೆಗೆದು ಬಿಡ್ರಿ. ಇದನ್ನು ನಾನು ಅಹಂಕಾರ ಆಕತಿ, ನೀ ಅಂದ್ರ ಕೈಲಾಸ ಸಿಕ್ಕೈತಿ, ಅವನ ಪಾದ ಸಿಕ್ಕೈತಿ. ವಿಶ್ವಾವಸುನಾಮ ಸಂವತ್ಸರ ನಾಡು ನಾಡಿಗೆ ಮಳೆ ಆದೀತು, ಬೆಳೆ ಆದೀತು. ಲೋಕದ ಜನರಿಗೆ ಒಳ್ಳೆಯ ದಿನಗಳು ಬಂದಾವ. ದೇಶ ದೇಶಕ್ಕ ಸುಖವಾದೀತು, ದೇಶ ದೇಶಕ್ಕೆ ಶಾಂತಿನೂ ಸಿಕ್ಕಿತು, ಸುಖನೂ ಸಿಕ್ಕಿತು. ಅದೇ ವಿಶ್ವಾವಸು ನಾಮ ಸಂವತ್ಸರೊಳಗ ಮಳೆ ಬೆಳೆ ಮಧ್ಯಮ ಆದೈತಿ. ಭಾದ್ರಪದ ಮಾಸದೊಳಗ ಜಗತ್ತಿನ ಜನರು ಸುಖ ಸಿಗುವುದಿಲ್ಲ. ಹೈನುಗಾರಿಕೆ ಈ ವರ್ಷ ಹೆಚ್ಚಾದೈತಿ. ಅದೇ ರೀತಿ ನಾಲ್ಕು ಕಾಲಿನ ಪಶುಗಳು ಲಯ ಆದಾವ್. ಲೋಕಕ್ಕ ಮಹಾ ಅರಿಷ್ಟ ಐತಿ.
ಜಗತ್ತಿಗೆ ಮಹಾವಾಯು ಬೀಸೈತಿ. ವಾಯು ಬೇರೆ, ಮಹಾವಾಯು ಬೇರೆ. ಯಾವ ರೀತಿ ಆ ಚಂದ್ರಗಿರಿ ದೇವಿ ಆಡಿದ ಮಾತಿಗೆ, ಗುರುನಾಥ ಆಡಿದ ಮಾತಿಗೆ, ಅಪ್ಪ ಹೇಳಿದಂತ ಬರೆದಿಟ್ಟಂತ ವಾಕ್ಯಕ್ಕ ಯಾವ ರೀತಿ ಲೆಕ್ಕ ತೊಂದಿರ್ತಾವ ಆ ತಾಯಿಗೆ ಗೊತ್ತದ. ಲೋಕಕ್ಕೆ ಮಹಾವಾಯು ಬೀಸೈತಿ. ಧಾನ್ಯಗಳು, ರಸವರ್ಗಗಳು ಒಂದು ಲೆಕ್ಕಕ್ಕೆ ಮಾರ್ತಾವಂದ್ರು ಮಾಘ ಪುಷ್ಯ ಮಾಘ ಫಾಲ್ಗುಣದೊಳಗೆ ಮಂದ ಆದೈತಿ. ಆದ್ರೂ ಯಾರ ಶಾಂತಿ ಸಮಾಧಾನದಿಂದ ಗುರುನಾಥನ ಪಾದ ಹಿಡ್ಕೊಂಡು ಆ ಶ್ರೀದೇವಿಯ ಚಂದ್ರಗಿರಿ ದೇವಿಯ ಪಾದ ಹಿಡ್ಕೊಂಡು ಹೋಗ್ತಾರೆ, ಸುಖ ಸಿಗ್ತೈತೆ. ಅದಕ್ಕ ಕಾಶಿಯ ವಿಶ್ವನಾಥ ಧರೆಗಿಳಿದು ಬಂದ, ಕಾಶಿಯ ವಿಶ್ವನಾಥ ಧರೆಗಿಳಿದು ಬಂದ ಸಾರವಾಡಪುರದಲ್ಲಿ ಗವಿ ಸಿಂಹಾಸನಾಧೀಶ್ವರನಾಗಿ ಮೆರೆದಂತ ಆ ಜಾಗ, ಆ ಜಾಗದ ಚಿಕ್ಕಯ್ಯಪ್ಪನವ್ರು ಬರೆದಿಟ್ಟಂತ 400 ವರ್ಷ ಬರೆದಿಟ್ಟಂತ ವಾಕ್ಯ ಏನೈತ್ಲ, ಇವತ್ತಿಗೆ ಜಗತ್ತಿನ ಜನರಿಗೆ ಅಪ್ಪವರು ಅಪ್ಪಣೆ ಕೊಟ್ಟಂತ ಪ್ರಕಾರ ಇವತ್ತಿಗೆ ಲೋಕಕ್ಕ ಅಪ್ಪವ್ರು ಹೇಳಿದಂತ ವಾಕ್ಯ. ಈ ವಾಕ್ಯ ಹೆಂಗಪ್ಪ ಅಂತಂದ್ರೆ, ಬಾಯಿ ಬಬಲಾದಿ ನುಡಿ ಕೊಡೆಕಲ್ಲ, ತಾಯಿ ಸೀತೆ ಮನಿ ಕುರು ಗದ್ದಿನ ಕೇರಿ, ಇವರು ಆಡಿದ ಮಾತ ವಾಣಿ ಸುಳ್ಳಂದ್ರೆ ಮೇಕ್ ಮುಲ್ ಗುಟ ಅಂತೆ ಮೇಕ್ ಮೂಲಿ. ಅದಕ್ಕ ಯಾರು ಶಾಂತಿ ಸಹನದಿಂದ ಅವ್ರಿಗೆ ಸುಖ ಸಿಗ್ತೈತಿ. ದಾನ ಧರ್ಮ ಪರೋಪಕಾರ, ಅಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಎಷ್ಟು ತುದಿನ ನಿಗ್ತೈತೆ ಅಷ್ಟು ದಾನ ಧರ್ಮ ಪರೋಪಕಾರ ಸಹಾಯ ಸಹಕಾರ ಮಾಡಿ. ದುಡ್ಡು ಕೊಟ್ರೆ ಬಜಾರ್ನೊಳಗೆ ಪುಣ್ಯ ಸಿಗುದಿಲ್ಲ. ಪುಣ್ಯ ಸಿಗು ಮಾರ್ಗ ಅಂತಂದ್ರ ಶಾಂತಿ ಸಮಾಧಾನದಿಂದ ಹೋಗಿ ದಾನ ಧರ್ಮ ಪರೋಪಕಾರ ಬಂದಂಥವ್ರಿಗೆ ಯಾಚಿಸಿದವ್ರಿಗೆ ನಿಮ್ಮ ನೀಗಿದಷ್ಟ ಅಂಗೈದೊಳಗೆ ಎಷ್ಟು ತುದಿನ ನಿಗ್ತೈತೆ ಅಷ್ಟು ಮಾಡ್ರಿ. ನೀಗ್ಲಿಕ್ಕಂದ್ರೆ ಮುಂದಿನ ಮನೆಗೆ ತೋರಿಸ್ರಿ, ಆ ಪುಣ್ಯ ನಿಮಗೆ ಸಿಕ್ಕೈತಿ. ಅದಕ್ಕೆ ಶಾಂತಿ ಸಮಾಧಾನದ ಒಂದು ಸುಖ ಸಿಗ್ತೈತಿ. ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ 3 ಲಕ್ಷ.